ನಾನು ಅವ್ರು ತೆಗಿತಾನೆಲ್ಲ ಕಳ್ಸಿ ತೆಗಿತೀನಿ.
ಬಾಯ್ ಬಾಯ್. ಪಂಚ ಬಿಚ್ಚಾಗೆ ಪೂಜೆ ಆಯ್ತಲ್ಲ? ಈ ಕಡೆಗೆ ಬಾ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಮದುವೆ ಮುಗೀತು. ಅದರ ನೆಕ್ಸ್ಟ್ ಡೇನೇ ನಮ್ಮ ಮನೆ ಪಕ್ಕದಲ್ಲಿ, ಅಂದರೆ ನಮ್ಮ ಅಪ್ಪನ ಅಕ್ಕನ ಮನೆ ಮಗಳದ್ದು, ಅವ್ರ ಮನೆಯೇ ಇದ್ದಿದ್ದು. ಆ ಮನೆ ಹಳೆ ಮನೆ ಇತ್ತು, ಅದನ್ನು ಹೊಡೆದಾಕ್ಬಿಟ್ಟು ಹೊಸ ಮನೆ ಕಟ್ಸೋದಕ್ಕೆ ಅಂತೇಳಿ ಗಂಗೆ ಪೂಜೆ ಮಾಡ್ತಿದ್ರೆ. ಆ್ಯಂಡ್ ಗುದ್ಲಿ ಪೂಜೆ ಅಂತ ಹೇಳ್ತೀವಿ. ಮನೆ ಕಟ್ಟೋದಕ್ಕೆ ಪಾಯ ತೆಗಿತಾರಲ್ವ, ಅದರದ್ದೆಲ್ಲ ಪೂಜೆದು ಮತ್ತು ಅಲ್ಲೆಲ್ಲ ಏನೇನು ಮಾಡ್ತಾರೆ ಅನ್ನೋ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ. 5 ಜನ ಮುತ್ತೈದೆಯರು, 5 ಜನ ಕಳ್ಸೋರೋದಕ್ಕೆ ಅಂತೇಳಿ ಇದು ಮಾಡಿದರು. ನಮ್ಮಮ್ಮನ ನಮ್ಮಮ್ಮ ಅದು ಏನಾಗಿದೆಯೋ ಗೊತ್ತಿಲ್ಲ, ನಾವು ಹೋದರೆ ಎಲ್ಲೂ ಹೋಗಲ್ಲ, ಯಾವ ಪೂಜೆಗೂ ಹೋಗಲ್ಲ, ಯಾವ ಮದುವೆ ಮನೆಗೂ ಹೋಗಲ್ಲ, ಏನು ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಹೋಗಲ್ಲ. ಅದು ಏನಕ್ಕಪ್ಪ ಗೊತ್ತಿಲ್ಲ. ಇಲ್ಲ ಮನೇಲಿ ಕೆಲಸ ಇರುತ್ತೆ, ನಾವು ಹೇಳ್ತೀವಿ ಕೆಲಸ ಮಾಡ್ಕೋತೀವಿ, ನಮ್ಮನ್ನು ನಾವು ನೋಡ್ಕೋತೀವಿ ಹೋಗಮ್ಮ ಅಂತೇಳಿ, ಆದರೂ ಹೋಗಲ್ಲ. ಸೊ ನಾನು ಸ್ಯಾರಿ ಏನು ಉಟ್ಕೊಂಡಿರಲಿಲ್ಲ, ನಾನು ಸ್ವಲ್ಪ ಬ್ಯಾಂಕಿಗೆಲ್ಲ ಹೋಗಬೇಕಿತ್ತು. ಸರಿ ನಾನು ಹೋಗಲ್ಲ ನೀನೇ ಹೋಗು ಅಂದೆ. ಹಂಗೆ ಸ್ವಲ್ಪ ಪೂಜೆ ಹೋಗು ಹೋಗ್ಬಿಟ್ಟು ಬಾ ಅಂತ ಅಂದರು. ಹೋದರೆ ನೋಡಿದ್ರೆ ಅಲ್ಲೊಂದು 4 ಅವರ್ಸ್ ಆಗೋಯ್ತು.
ನಾನು ಅವ್ರು ತೆಗಿತಾನೆಲ್ಲ ಕಳ್ಸಿ ತೆಗಿತೀನಿ. ಹಂಗೆ ಎಲ್ಲ ಒಂಚೂರು ಕ್ಯಾಮ್ರಾ ನೋಡಿ.
ನೋಡಿ ಅಮ್ಮ, ಈ ಕಡೆ
ಅವ್ರ ಊರಿಗೆ ಹೋದ್ರು ಕಿತ್ಕೊಳಕ್ಕಲ್ಲ ಬಾ. ಏ ಹೂವ ಕೊಡು, ಅಕ್ಷತೆ ಕೊಡು, ಹೂ ಕೊಡಮ್ಮ. ಕಟ್ ಮಾಡ್ಕೊಳ್ಳಿ. ಎತ್ತ ಮನುಷ್ಯನ ಇಲ್ಲ, ಗಂಧಾಕ್ಷತೆ ಇಡು, ಅರ್ಶಿನ ಕುಂಕುಮ ಇಡು, ಹಂಗೆ ಅಕ್ಷತೆ ಹಾಕು, ನಾಲ್ಕು ಒಂದು ಬಿಲ್ಪತ್ರೆ ಹಾಕು, ಊದ್ಗಡ್ಡಿ ಬೆಳಗು, ಎರಡು ಬಾಳೆಹಣ್ಣು ಎಡೆ ಮಾಡೋದಕ್ಕೆ.
ಸೊ
ಹಾಂ, ಶಿವ ತದಾತ್ಮೆ ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಯಸ್ಮಿನ್ ಸನ್ನಿಧಿ ಕುಳು ಪರಮಾನಂದ ಬದವತಾರ ನಿಗಮ ನಿತ್ಯಮೂರ್ತೆ ಸಾಂಗೋಪಾಂಗ ಸ್ನಾನ ಕಲ್ಪಯಾಮಿ. ಗಂಗೋಧರಾಯ ನಮಃ ಶಿವಾಯ ನಮಃ ಶುದ್ಧೋದಕೇನ ಸ್ನಾಪಯಾಮಿ. ಎರಡು ಎಲೆ ಅಡ್ಗೆ ಕೊಡು. ಅಕ್ಕಿ ಹಾಂ, ನೈವೇದ್ಯ ಮಾಡಿ. ನೈವೇದ್ಯ ಅತ್ತಾಗಿಡು. ಇದೇ ತಗೊಳ್ಳಿ.
ಈ ಪೂಜೆ ಮಾಡಿದ್ಮೇಲೆ ಒಂದ್ಸತಿ ಬರ್ಬೇಕಂತೆ.
ನೈವೇದ್ಯ ಮಾಡು. ತದಾತ್ಮೆ ದಶ್ವಾಗ್ನಿಂ ನೈವೇದ್ಯಂ ಷಡ್ದಶೋಪೇತಂ ನೈವೇದ್ಯ ಮಾಡು. ತದಾತ್ಮೆ ದಶ್ವಾಗ್ನಿ ಕೊಡು.
ತಗಂದ ನಾನು ನಿಮಗೆ ಟವಲ್ ಕೊಡಕ್ಕೆ ಹೆಗಲ ಮೇಲೆ ಹಾಕಕ್ಕೆ ಅಂತ ತಗೋ.
ಎಲ್ಲ ನಾಲ್ಕೇ ನಾಲ್ಕು ಇಟ್ಟಿರೋ ಚಿಕ್ಕಿ ಕಂಪ್ತವ ಎಲ್ಲ.
ಎಲ್ಲ ತಗೊಂಡಿದ್ದೆ.
ಎಲ್ಲ ಆರು ಇಡ್ಬೇಕು. ಗಂಗಮ್ಮಗೊಂದು ನಾಳೆಗೆ ಅಂದೆ ಪೂಜೆ ಮುಗಿದ್ಮೇಲೆ. ಹಾಂ,
ಅಷ್ಟು ದೂರ ಹೋದ್ರೆ ಏನ್ ಕಾಣಿಸ್ತಿದ್ರೆ ಬಂತು ಬಿಸಿಲಲ್ಲಿ.
ಬನ್ನಿ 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 ಬನ್ನಿ. ಹಾಂ ಹ್ಞೂ.
ಮಹೇಶಣ್ಣ, ಏ ಬಾಳೆ ಅಂತ ಮಾತಾಡುವಂತೆ.
ಬರ್ಲಾ?
ಆ? ಹ್ಞೂ, ಬಾರ. ಅಣ್ಣ, ಅಲ್ಲಿ ನಿಂತ್ಕೊತಾರೆ, ಇಲ್ಲಿ ಬಾ. ಮುಂದ್ಗಡೆ ಬಾಗ್ಲು. ಹಾ, ಇಲ್ಲಿ, ಇಲ್ಲಿಯಾ, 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 ತೇಜ, ಇಲ್ಲಿ ಬಾ. ಇಲ್ಲಿ ಇದು ಬಾಗಿಲು, ಇದು ಬಾಗಿಲು. ಹಾ. ಇರು, ಸಾಕು, ಹಾ, ಇದು, ಹಾ.
ಎಲ್ಲಿಗಿಡ್ಲೆ?
ಸರಿ, ಅಕ್ಕಿನ
ಬಾಗ್ಲು. ಹ್ಞೂ, ಉತ್ತರ ಕಂತ್ಕಂಡೆ. ಅವ್ರಿಗೆ ಹೆಂಗ್ ಬಂದಿರುತ್ತೆ ಹಂಗೆ.
ಉತ್ತರ ಬಾಗಿಲು. ಹಾಂ.
ನೀವೇ ಇಳಿಯಕತ್ತಲ್ವಾ? ತೆಗ್ದು ಅವರಿಬ್ರು ಬಂದ್ಮೇಲೆ ತೆಗಿ, ಐದು ಜನ.
ಇನ್ನು ತೆಗಿ, ಅವ್ರು ಬರ್ತಾರೆ.
ಯಾರು?
ಏನಂತೆ?
ನಾನು ನಿಂತಿದ್ವಲ್ಲ, ಅದ್ರ ಹಿಂದೆಗೆ ನಮ್ಮನೆ ಇರೋದು. ಸೊ ನಮ್ಮನೆ ಇವಾಗ ಒಂದು 6-7 ಇಯರ್ಸಲ್ಲಿ ರಿನೋವೇಟ್ ಮಾಡಿದ್ವಿ. ಸೊ ಮುಂಚೆಲ್ಲ ಹಂಚಿನ ಮನೆಗಳಿತ್ತು. ಅದಕ್ಕೆಲ್ಲ ಹಂಚಿನ ಮನೆ ಅಂದರೆ ಈಗಲೂ ಹಂಚಿನ ಮನೆಯೇ. ಮುಂಚೆ ಮರದಲ್ಲಿ ಬಿದಿರಲ್ಲಿ ಹಾಕೋರು. ಇವಾಗ ಏನು ಮಾಡಿಬಿಟ್ವಿ, ಕಬ್ಬಣದ್ದು ಹಾಕ್ಸಿದ್ವಿ. ಸೊ ಕಬ್ಬಣದ್ದಾದರೆ ಇದು ಪೇಂಟಿಂಗ್ ಮಾಡ್ಕೋತಾ ಇದ್ದರೆ ತುಕ್ಕಿಡಿಯಲ್ಲ, ಏನಿಲ್ಲ. ಮರದಾದರೆ ಒಂದಿಷ್ಟು ವರ್ಷಕ್ಕೆ ಅಂತೇಳಿ ಕುಟ್ಟಿ ಪುಡಿ ಎಲ್ಲ ಆಗಿಬಿಡುತ್ತೆ ಅಂತೇಳಿ ಮರದನ್ನು ತೆಗೆಸ್ಬಿಟ್ಟು, ಮತ್ತು ಸಾರಣೆ ಎಲ್ಲ ಏನೂ ಮಾಡಿರಲಿಲ್ಲ ನಮ್ಮ ಮನೆಗೆ. ಅವಾಗೆಲ್ಲ ನಾನು ಯೂಟ್ಯೂಬ್ ಏನೂ ಓಪನ್ ಮಾಡಿರಲಿಲ್ಲ. ಅವಾಗೆಲ್ಲ ಮಾಡಿದರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ.
ಎಲ್ಲಿ ಪೂಜೆಗೂ ಊರು ಹೋಗಂಗಿಲ್ಲ. ಮೇಲೆ ಹಾಕು, ತಲೆ ಮೇಲೆ. ಹಂಗೆ ಇಲ್ಲ. ಹಂಗಲ್ಲ, ಇದಕ್ಕೆ ವರಿ ಕೊಡು ಹಂಗೆ. ಹಾಂ, ಬಿಡು ಈಗ. ಹಾಂ, ಸರಿ, ವರಿ ಕೊಡು. ಹಾಂ, ಯಾಕ ಇನ್ನೊಂದು ಯಾಕ ಯಾಕ ಜಾಗ. ಸಾಕು, ಅದಕ್ಕೆ ಅದಕ್ಕೆ ಸಾಕು. ಹಾಂ, ಇದು ಏನ? ಏ, ಇದು ಒಪ್ಪಂದ ಕೊಡ್ತಾರೆ ಇದು, ಅದಕ್ಕೆ ವಿಳ್ಯದೆಲೆ ಕೊಡಕ್ಕಲ್ವಾ? 5 ನಿಮಿಷ ಇರು, ಬರ.
ಸೊ ಹೇಳಿದ್ನಲ್ವ, ಒಂದು ಹಾಫ್ ಆನ್ ಅವರ್ಗೆ ಆಗುತ್ತೆ ಅಂತ ಹೋದರೆ ಒಂದು 3-4 ಅವರ್ಸೇ ಆಗೋಯ್ತು ಅಂತ ಹೇಳ್ಬೋದು. ಒಂದು 8 ಓ ಕ್ಲಾಕಿಗೆ ಹೋದರೆ ಒಂದು 11:30, 12 ಆಗೋಯ್ತು. ನಾನು ಬ್ಯಾಂಕಿಗೆ ಬೇರೆ ಹೋಗಬೇಕು, ಅಲ್ಲಿಂದ ಬೆಂಗಳೂರಿಗೆ ಬೇರೆ ಬರಬೇಕು. ಸೊ ಅದನ್ನೆಲ್ಲ ಏನಪ್ಪ ಮಾಡಲಿ ಅಂತ ಟೆನ್ಷನ್ ಬೇರೆ. ಅವ್ರು ಪೂಜೆ ಮಾಡ್ತಿದ್ರೆ ಆಯ್ತಾಯ್ತಾ, ಆ ನೀರು ತಂದಿರೋ ನೀರನ್ನ ನಾವೇ ಹಾಕಬೇಕಂತೆ, ಆ ಪಾಯ ತೆಗಿತಾರಲ್ಲ ಅದಕ್ಕೆ.
ಅಲ್ಲೇನ ಅಲ್ಲಾಡ್ತಾರೆ ನಿಂತ್ಕೊಬಿಟ್ಟು ಈಗ ಬಂದು ಮತ್ತೆ.
ಅಯ್ಯೋ, ಮಲೇಷ್ಯಾನಿಗೂ ದನ ಕರಿಂದು.
ಅಯ್ಯೋ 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 ಅಯ್ಯೋ.
ನಮ್ಮ ಅಪ್ಪಂಗೊಂದು ನೀರಿಂದು, ನಮ್ಮ ಅಮ್ಮಂಗೊಂದು ಮನೆ ಕೆಲಸ.
ನಾವು ಬರ್ಬೇಕು.
ಅದಕ್ಕೆ ಅವರ ಕರ್ಕೊಂಡ್ ಬಂದಿಲ್ಲ.
ಯಾರ ಬರ್ತಾರೆ ಬರ್ತಾರೆ. ನೀನು ದಡಪ್ಪ, ನೀನು ನಾಟಕ ಆಡ್ಬೇಡ.
ದಡಪ್ಪ, ಸುಮ್ಮನೆ ದಡಪ್ಪ ದಡ್ಡಪ್ಪ ಮಾಡೋದು.
ದಡಪ್ಪ.
ಊರಿಗೆಲ್ಲ ದಡಪ್ಪ.
ಅಲ್ಲ, ದಡ್ಡಪ್ಪ.
ಎಲ್ಲ ಮಕ್ಳು ದಡಪ್ಪ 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 ಅಂತಾನೆ ಕರೆಯೋದು.
ಅಲ್ಲಲ್ಲ, ಅಡ್ಡ ಅಂತ ಗೊತ್ತು ಅದಕ್ಕೆ ದಡಪ್ಪ. ಸದಾ ಸಮಯದಶ್ಚಾಪ್ಯನ್ಮೈತಿ ಮಹಾಪ್ರತಿಷ್ಠಾಪ್ಯನ್ಮೈತಿ.
ದೊಡ್ಡಪ್ಪನಿತ್ತು ಎಲ್ಲವ ಹೇಳ್ಕೊಡ್ಬೇಕು, ಹುಡುಗಗೆ ಏನ್ ಗೊತ್ತು?
ವೇದಶ್ಚಾಪ್ಯನ್ಮ ಎದ್ದು.
ಇರೋದು.
ಅದೇ ನಾನು ಅದಕ್ಕೆ ಮತ್ತೆ ಹೇಳಿದ್ದೀನಿ, ನಾನೇನೇ ಅರ್ಥ ಹೇಳಿದೆ.
ಅವು ವಾರಕ್ಕೊಂದ್ಸತಿ, 15 ದಿನಕ್ಕೊಂದ್ಸತಿ ಒಳ್ಳಾಡ್ಬತ್ತಲ್ಲ.
ಆ?
ಇಲ್ಲ, ಇಲ್ಲ, ತೂತು ಅಂತ ವಿಶ್ವಾಸ ಇಲ್ದಾರೆ ಮಾತಾಡ್ಸಕ್ಕೆ ಹೋಗಲ್ಲ ನಾವು.
ತಮಾಷೆಗೆ ಮಾತಾಡ್ದಾರೆಲ್ಲ ಕೆಟ್ಟದ್ ಮಾಡಕ್ಲ ಬನ್ನಿ. ಜನ ಸುಮ್ಮನೆ ಪೂಜೆ ಮಾಡ್ತಾ ಇದ್ರೆ ಒಳ್ಳೇದು.
ಗುರುದೇವೋ ಮಹಾದೇವ. ಶ್ವೇತವರಹ ಕಲ್ಪೆ ವೈವಸ್ಮನಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಮೇರುದಕ್ಷಿಣದಿಗ್ಭಾಗೆ ಭರತವರ್ಷೆ ಭರತಖಂಡ ದಂಡಕಾಂಡ ದಕ್ಷಿಣಕೋಲೆ ಶಾಲಿವಾನಶಕಿರುದ್ರವತಾರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕ ಚಾಂದ್ರಮಾನೇನ ಪ್ರಭುವ ಷಷ್ಠಿ ಸಮುತ್ರಾಯಣೆ ಮಧ್ಯೆ ಅವ್ರಿಗೆಲ್ಲ ಅಕ್ಷತೆ ಕೊಟ್ರ ಮಧ್ಯೆ ಏವಂ ಗುಣ ಗಣ ವಿಶೇಷಣ ವಿಶಿಷ್ಟಾಯಂ ಶುಭತಿಥೌ ಶುಭ ನಕ್ಷತ್ರೆ. ಓಂ ಯೋಪಂ ಪುಷ್ಪ. ನನಗೆ ಅಕ್ಷತೆ ಕೊಡ್ರ ಎಲ್ಲ ಬಟ್ಲು.
ಅಲ್ಲ, ಅಕ್ಷತೆ ಒಂಚೂರು ಜಾಸ್ತಿ ಮಾಡೋದಲ್ವೇನ್ರ?
ಅಲ್ಲ, ನಾನು ನೋಡಿದೆ ಆಗ್ಲೇ. ಅರ ಓಂ ಯೋಪಂ ಪುಷ್ಪ ಪ್ರಜಾವಾನ್ ಪಶುಮಾನ್ ಭವತಿ ಯದೇವಂ ವೇದ ಯೋಪಾರಾಯತನಂ ವೇದ ಆಯತನವಾನ್ ಭವತಿ. ನಿರಾಂಜನಂ ಸಮರ್ಪಯಾಮಿ. ಮಹಾಪ್ರತಿಷ್ಠಾಭ್ಯನ್ಮ ಪೂರ್ವಕ ಘೃತವೇದಶಾಭ್ಯನ್ಮ ಧೂಪಂ ದರ್ಶಯಾಮಿ. ಧೂಪಂ ನಿರಾಂಜನಂ ಸಮರ್ಪಯಾಮಿ.
ನಾವು ಹಾಕದ?
ಸ್ವಾಮಿ ತದಾತ್ಮ.
ಅಲ್ಲೊಬ್ರಿದ್ದಾರೆ, ಏನು ತಮಾಷೆ ಮಾತಾಡೋಂಗಿಲ್ಲ ಯಾರೂ. ಯಾವಾಗಲೂ ಅವ್ರು ಹೆಂಗೆ ಸೀರಿಯಸ್ ಆಗಿರ್ತಾರೋ ಹಂಗೆ ಸೀರಿಯಸ್ ಆಗಿರ್ಬೇಕಾಯ್ತಾ. ಆ ಆಂಟಿ ನೋಡಿದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಎಲ್ಲನೂ ಒಂಚೂರು ಕಾಮಿಡಿ ಅನ್ನೋದೇ ಇಲ್ಲ. ಅವ್ರ ಮಗನೂ ಅಷ್ಟೇ, ಚಿಕ್ಕದ್ರಲ್ಲಿ ಇದ್ದಾಗ ಅಷ್ಟು ಇದೇ ಮಾಡಲಿಲ್ಲ ಪಾಪ ಅವ್ರು ಇವಾಗಿಲ್ಲ. ಹೊಟ್ಟೆ ಉರಿಯುತ್ತೆ ಒಂಥರ.
ಈ ಕಣವ ಪೂಜೆ ಮಾಡ್ಬಿಟ್ಟು ಇದು ಮಾಡ್ತೀವಲ್ಲ ಕೊನೆಗೆ ಅದು ನೋಡಿ.
ಈಗ ಹಂಗೆ
ಹಂಗೆ ತಳ್ದೊಡಪ್ಪ ಒಳಿಕೆ.
ಅಲ್ಲಿ ಗಟ್ಟಿ ಐತಲ್ಲ ಮಣ್ಣು. ನೆನ್ನೆ ಒಂಚೂರು ನೀರು ಹಾಕ್ಬೇಕಾಯ್ತು ಮೂಲೆ ಮೂಲೆಗೆ ಒಂಚೂರು ಸ್ವಲ್ಪ.
ಹಸಿನಲ್ಲಿ ಕೂಡ ದೊಡ್ಡಪ್ಪ.
ತದಾತ್ಮೇದಶಾಭ್ಯ ನಮಃ ಇತಿ ಮಹಾಪ್ರತಿಷ್ಠಾಭ್ಯ ನಮಃ ಸರ್ವೋದ್ಭವತಿ ವೇದೋಕ್ತ ಮಹಾಪ್ರತಿಷ್ಠಾಭ್ಯ ನಮಃ ಇತಿ ಶಾಂತಿ
ಅಯ್ಯೋ, ಕುತ್ಕೊಳ್ಳೋಕೆ ಅದ್ರ ಕೆತ್ತೆ ಹಿಂಗೆ ಸೀಸಾ ಮಾಡ್ತೈತೆ.
ವೇದೋಕ್ತ ಇತಿ ಮಹಾಕೃತ ವೇದಸ್ಯ ಜಗದ್ಗುರು ಆಧ್ಯಾತ್ಮಿಕ ವೇದಸ್ಯಾಭ್ಯ ನಮಃ. ಭಸ್ಮ ವಾಯುಮಿತಿ ಭಸ್ಮ ಭಸ್ಮೇತಿ ಭಸ್ಮಂ ಧಾರಯಾಮಿ. ಇಡು ಇದು ಕೃಷ್ಣ ಕುಂಕುಮ. ತದಾತ್ಮೇದಶಾಭ್ಯ ನಮಃ.
ಏ, ಪಾಸ್ವರ್ಡ್ ಏನ?
ಶ್ರೀ ಮಹಾಪ್ರತಿಷ್ಠಾಭ್ಯ ನಮಃ.
ಪಾಸ್ವರ್ಡ್.
ಕೊಡು.
ತೇಜಿಂದು.
ಇಲ್ಲ, ದಾರ ಕೊಡ ಒಂದ.
ಗೊತ್ತಿಲ್ಲ, ಪುಟ್ಟ ತೆಗಿಯೋಕೆ.
ಅಲ್ಲೇ ಇಟ್ಟಿದ್ದು ನೋಡು, ಅಲ್ಲಿ ಕಲ್ಸಿತಾ ಇಟ್ಟಿದ್ದು ನಾನೇ ಇಟ್ಟಿತ್ತಲ್ಲ. ಹಾಂ? ಇಲ್ಲ, ಅದಕ್ಕೆ ನೋಡೋದು ಯಾರಿಗೆ ಅಲ್ಲೇ ಬಿಡೋದು ಯಾರಿಗೆ ಅಲ್ಲೇ. ಅದೇ ಮತ್ತೆ.
2000 ಕೊಟ್ಟು ಹೋಯ್ತಾ ಇರಿ.
ಯಾರು ನೀವು? ಕಟ್ಟೋದು ಮನೆ ಅಲ್ವೇನೆ, 2ರಿಂದ 4 ಸಾವಿರ ಖರ್ಚಾಗಲಿ. ಅದಕ್ಕೆ ಅದಕ್ಕೆ ಪಕ್ಕದಲ್ಲಿ ಇಲ್ಲೋ ಜನ ಎದುರುಗಡೆ ಹಂಗವ್ರೆ.
ಎಲ್ಲಿ?
ಏ, ಆರು ಉಂಟು ಆಗ್ತೈತೆ.
ಅಷ್ಟು ಶಕ್ತಿ ಇದೆ. ಏ, ನೀವು ಅನ್ಕೊಬಿಟ್ಟಾರ? ಏ, ಗೊತ್ತಿಲ್ಲ ನಂಗೆ, ಐನಾರು ಅಷ್ಟೇ ಗೊತ್ತಿರೋದು. ಇಲ್ಲ, ಹೋಯ್ತಲ್ಲ ಕಣತ್ತೆ, ಇಬ್ರು ನೆಟ್ಟಿದ್ರು, ಮಲೇಶಣ್ಣು ನೆಟ್ರು.
ಬನ್ನಿ ಬನ್ನಿ. ಮನೆಯಲ್ಲ ಮಳೆ ನೀರು ಬಿದ್ದಿದ್ರೆ ಇವ್ರು ಯಾಕೋ ಉಲ್ಟಾ ಆಗ್ಬಿಟ್ಟಾರೆ.
ಇಲ್ಲ, ನಿಧಾನಕ್ಕೆ ಹೇಳಿ ಸ್ವಾಮಿ.
ಪಾರ್ವತಿ ಎಡಗಡೆನೆ ತಾನೇ ಯಾವಾಗ್ಲೂ ಇರೋದು ಶಿವಂಗೆ.
ಈಗ ವರ್ಷಕ್ಕೆತ್ತೀಯ ಈಗ ನೀನು ಯಾಕೆ ಇಲ್ಲಿ?
ನಂಗಲ್ಲ, ಉಮೇಶನಿಗೆ ಬೈತಾರದು ಅದು, ಉಮೇಶನಿಗೆ ಬೈತಾರದು.
ನಾವು ಹೆಣ್ಣಾಳಿ ಮಾತ್ರ ಹೇಳಿದ್ದು, ಗಂಡಾಳಿಗಲ್ಲ. ನೀನು
ಅವರು ಅದೇ.
ನೀವ್ಯಾರು ಸಿದ್ದರಾಮಯ್ಯ ಆಡ್ದಂಗೆ ಆಡ್ತೀರಲ್ಲ? ಸಿದ್ದರಾಮಯ್ಯ ಬರೀ ಹಿಂಸೆ ಮಾಡ್ದ, ನೀವು ಬರೀ ಹಿಂಸೆಗೆ ಹೇಳಿ.
ನೀನು ಸಾಪಡ್ಲೇ ಅದು.
ನೀವು ಆಟೋಕುಂಟು ಲೆಕ್ಕಕ್ಕಿಲ್ಲ.
ಸ್ವಲ್ಪ ಹೊತ್ತು ನೀವೆಲ್ಲ ಇದು ಹೋಯ್ತೀರಿ.
ಕಾಯಿ ಹೊಡ್ಕೊಳ್ಳೋಣ. ಈಶ್ವರ ಕ್ಷೀರ ನೈವೇದ್ಯಂ ಸ್ನಾಪಯಾಮಿ, ಘೃತ ನೈವೇದ್ಯಂ ಸ್ನಾಪಯಾಮಿ, ಪದ್ಯ ಪಾದ್ಯ ಅರ್ಘ್ಯ ಆಚಮನ ಸಮರ್ಪಯಾಮಿ, ಮೂಲ ಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಅಲ್ಲಿ ಅಲ್ಲಿ ಇಟ್ಬಿಟ್ಟು ಕರ್ಪೂರ ಹಚ್ಚ, ಕರ್ಪೂರ ಹಚ್ಚ. ಅದು ಅದು ಹಿಂಗೆ ಇಲ್ಲಿ ಕೊಡು. ಹಾಂ ಸರಿ, ಆ ಬಾಳೆಹಣ್ಣು ಇಡು. ತಗೋ ಕಾಯ, ಇದು ತಗೋ, ಊಟ ನೀನು ಕೊಡು. ಆ ತಟ್ಟೆ ಬಿಸಿ ಐತಿ, ಕೆಳಗೆ ಹಾಕ್ಲ. ಆ ತಟ್ಟೆ ಯಾಕೆ ಐತ್ಲೆ?
ರೇವಂತ್ ಹೊರಡ್ಬೇಕು, ಸ್ನಾನ ಮಾಡ ಹೋಗಿ.
ಬೆಂಕಿ ಪನ್ನ ಇಲ್ಲ ಇಲ್ಲ ಇಡಿ, ಆಯ್ತಾ?
ತಂದೆ ತಾನೆ.
ಬಗ್ಗಿ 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 ಬೆಳಗು ಒತ್ತು. ತದಾತ್ಮೇದಶಾಭ್ಯನ್ಮ ಕರ್ಪೂರಂ ದೋಪಾಗ್ರತವೇದಶಾಭ್ಯನ್ಮ ಆಧ್ಯಾನ ದೃಷ್ಟಾಭ್ಯನ್ಮ ಈಶಾನ್ಯಾದಿ ದೇವತಾಭ್ಯನ್ಮ ಕರ್ಪೂರಂ ನಿರಾಂಜನಂ ಸಮರ್ಪಯಾಮಿ. ಹಾಂ, ಇಡಲಿ. ಅಕ್ಷತೆ ಹಾಕು, ಅಕ್ಷತೆ ಹಾಕು ಗಣಪತಿ ಮೇಕೆ. ಹಾಂ.
ಹೈ ಬಂಗಾರಿ.
ಭೂಮಿ ಮುಟ್ಟ.
ಒಂದು ಮಾತೈತೆ ಅಮ್ಮ, ಒಂದು ಮಾತೈತೆ ಬಂಗಾರಿ. ಮಮ್ಮ ಮಾಡ್ದ ನೀನ?
ಇಲ್ಲ, ಆಮೇಲೆ ಕೊನೆಗೆ ಕೊನೆಗೆ ತೆಗೀರಿ ಅಲ್ಲಿ ತುಪ್ಪ. ಎಲ್ಲ ತಕೊಳ್ಳಿ, ಎಲ್ಲ ಅಂತ ಏನು ಬಿಡಬೇಡಿ, ಎಲ್ಲ ತಕೊಳ್ಳಿ. ಗಣಪತಿ ಒಂದು ಇರಲಿ.
ನಮಸ್ಕಾರ ಮಾಡುವ.
ಸಾಕು, ಬೇಡ ಬೇಡ, ಕೈ ಮುಗಿ. ಇಟ್ಕೊಳ್ಳ, ಜೇಬು ಇಟ್ಕೊಳ್ಳ. ಬರೀ ಕೊಡ ಅಮ್ಮ ಕೈಲಿ.
ಅವಳ ಕೈಲಿ ಕೊಟ್ಟಿರೋ, ಅಲ್ಲ, ಅವನ ಕೈಲಿ, ಸಾರಿ, ಗುಣ್ವಿತ್ ಕೈಲಿ.
ಕೈ ಮುಗಿ ಕೊಡು, ಕೊಡು, ಇಟ್ಕೊಳ್ಳ, ಇಟ್ಕ. ಹಾಂ, ತೆಗಿ ಗಣಪತಿಗೆ ತಗೊಂಬ. ಇದು ತಟ್ಟೊಳಿ ಪೂಜೆ ತಟ್ಟೊಳಿಕೆ. ಹಾಂ, ಕೊಡ, ಅವ್ರ ಕೈಲಿ ಕೊಡು. ಸರಿ, ಕೊಡು.
ಏಯ್, ಈ ಕಡೆ ಬನ್ನಿ.
ಬನ್ನಿ, ನೀವು ಇಟ್ಟು ಬನ್ನಿ.
ಹೋಗ್ಬಿಡ್ತಾಳೆ.
ಹೆಂಗಸ್ರಿಗೆ, ಹೆಂಗಸ್ರಿಗೆ.
ಅಮ್ಮ.
ಇನ್ನು ಯಾಕೆ ಹಿಂಗೆ ತಲೆ?
ಅವ್ರ ಆಚೆಗೆ ಅಂದ್ರು, ಅದಕ್ಕೆ ಅವ್ನು ಕನ್ಫ್ಯೂಸ್ ಆದ.
ಪಾರ್ವತಿ ಪತಿ ಹಾಕಿ. ಜಯ ನಮಃ ಪಾರ್ವತಿ ಪತಿ ಹರ ಮಹಾದೇವ, ಹರ ನಮಃ ಪಾರ್ವತಿ ಪತಿ ಹರ ಮಹಾದೇವ, ಶಿವ ನಮಃ ಪಾರ್ವ. ಹಾಂ, ಸಾಕು ಬಿಡು. ಮೂರು ಅದು, ಮೂರು ಅದು. ಹಾಂ, ತಕ್ಕಳಿ ಈಗ ಎಲ್ಲ ಬಿಡು. ನೋಡಿ, ಇದ್ರೊಳಗೆ ತಕ್ಕ ಎರಡು ಎರಡು ಅಡಿ ಬರಲಿ. ಹಾಂ, ಇದ್ರೊಳಗೆ ಹೊಟ್ಟೆ ಹಿಂಗೆ ಹಿಂಗೆ ಹೊಡ್ಕೊಬಿಟ್ಟು ಎಲ್ಲ ಕೂತ್ಕೊಂಡಾಕ ಮಂಡಗಾಲಕ್ಕೆ ಮಂಡಗಾಲಕ್ಕೆ ನಿಧಾನಕ್ಕೆ ಬಿಡು.
ಹೊಡಿಕೆ ಹೊಡಿಗೆ.
ಸೆಂಟ್ರಿಗೆ ಹಾಕು.
ನೀನು ಬಾರೆ, ಹಿಡ್ಕೊಳ್ಳ, ಅಲ್ಲಿಗೆ ಹೋದಲೆ.
ಅದೇ.
ಬಾರೆ ಇಲ್ಲಿ, ಕೈ ಹಿಡ್ಕೊ ಬಾರೆ. ತಡಿಯೋ.
ಇರಿ ಇರಿ, ಒಂದು ನಿಮಿಷ.
ಬರ್ಲಿ ನೋಡು.
ಅಯ್ಯೋ, ಕೈ ಹಿಡ್ಕ.
ಅಮ್ಮ, ಕಾಫಿ ಕೊಟ್ಟ?
ಜೂಮ ಹಾಕಿರೋದು ಟೂಗಿರ್ತೀನಿ. ಅಯ್ಯೋ, ಅಲ್ಲಿ ನನ್ನ ಮಗಳು ನೋಡಲ್ಲ.
ಹೊಡಿಕೆ ಹಾಕಿ.
ಹಾಕೋದ್ಲಿ.
ನೀನು ಅವನ ಕೈ ಬರೀ ಹಿಡ್ಕ. ಹಾ, ನಮಸ್ಕಾರ ಮಾಡ್ಕೊಳ್ಳಿ.
ಹಾಂ, ಬಾಯ್ತು. ಪೂಜೆ ಸಾಮಾನು ತರು, ಅದಕ್ಕೆ ಸುತ್ತ ಊಟಿಗೆ ಇಟ್ಲ ಇಟ್ಕಂಗೆ ಬಾರ. ಇಲ್ಲ ಕೊಡು ಅವನು. ಬಾರ ಗುಂಡಣ್ಣ, ಗುದ್ದಿತ್ತವರ. ನೀನು ಅದ ಕೊಡು, ಅವನಿಗೆ ಕೊಡು. ನೀನು ಮಣ್ಬಿಡುವಂತೆ. ಇಲ್ಲ ಬಾ, ಬೇಡಣ ಈಗ ಬೇಡ. ಇಲ್ಲ ಬಾ ನೀನು ತಗೋಬಾಯ್ತು. ಹಾಕಿ ಬರೋ. ಬೇಡ, ಒಬ್ಬರೇ ಸಾಕು. ಇಂಥ ಒಂದು ಗುದ್ದಿ ಹಾಕಿ.
ಸಾಕು ಸಾಕು ಹಂಗೆ.
ಅಯ್ಯೋ, ನಿಧಾನ ಕಣ್ರು.
ದಾರ್ ಬಡ್ಡೆ ಹೋಗ್ಬೇಕು ಐನೂರೇ.
ದಾರ್
ನಾನು ಒಂದು 11 ಓ ಕ್ಲಾಕ್ವರೆಗೂ ಇದ್ದೆ ಅಲ್ಲಿ. ಸೊ ಅಷ್ಟರೊಳಗೆ ಹೋಗಿ ತಿಂಡಿ ತಿನ್ಕೊಂಡು ಆಮೇಲೆ ಬ್ಯಾಂಕಿಗೆ ಹೋಗೋಣ ಅಂತ ಬರ್ತಿದ್ದೀವಿ. ಬ್ಯಾಂಕಿಗೆ ಯಾಕೆ ಅಂದರೆ ತಂದಿರೋ ಒಡವೆಗಳನ್ನೆಲ್ಲ ವಾಪಸ್ ಬ್ಯಾಂಕಿಗೆ ಇಡಬೇಕಲ್ವ. ಸೊ ಮನೇಲಿ ನಾವೇನು ಇಡಲ್ಲ, ಊರಲ್ಲೇ ಆಗಲಿ ಅಥವಾ ಬ್ಯಾಂಗ್ಳೂರಲ್ಲೇ ಆಗಲಿ ಬ್ಯಾಂಕಲ್ಲಿ ಇಟ್ಬಿಡ್ತೀವಿ. ಬೇಕಾದಾಗ ಹೋಗಿ ತೊಗೊಂಬರ್ತೀವಿ ಒಂದಿನ ಮುಂಚೆ, ಬೇಡದಿದ್ದಾಗ ಅಲ್ಲಿಗೆ ಇಟ್ಬಿಟ್ಟು ಬಂದುಬಿಡ್ತೀವಿ. ಸೊ ಆ ಥರ ಇರುತ್ತೆ. ಸೊ ಅದು ಬೇರೆ ಮಂಡೇ ಆಗಿರೋದ್ರಿಂದ ಇಲ್ಲಿ ಮಂಡೇ ವೀಕ್ ಆಫ್ ಇರುತ್ತೆ. ಅಂದರೆ ನಮಗೆಲ್ಲ ಹೇಗೆ ಸಂಡೇ ಇಲ್ಲ ಹಾಲಿಡೇ, ಅವ್ರಿಗೆ ಮಂಡೇ ಇರುತ್ತೆ. ಸೊ ಜನ ಅಂತೂ ತುಂಬ ರಶ್ ಇದ್ದರು. ಒಂದು 5 ಮಿನಿಟ್ಸ್ ಎಲ್ಲ, 5 ಮಿನಿಟ್ಸ್ ಎಲ್ಲ ಒಂದು 15 ಮಿನಿಟ್ಸ್ ಏನೋ ಅವರು ಲಾಕ್ ಓಪನ್ ಮಾಡೋದಕ್ಕೆ ತೊಗೊಂಡ್ರು. ಯಾವಾಗಲೂ ಹೋದರೂ ವಿತಿನ್ ಒಂದು 2 ಸೆಕೆಂಡ್ಸ್ 3 ಸೆಕೆಂಡ್ಸಲ್ಲಿ ಬಂದುಬಿಡ್ತಾರೆ. ಸೊ ಅವರು ಒಂದು ಕೀ ತೊಗೊಂಡು ನಮಗೂ ಒಂದು ಕೀ ತೊಗೊಂಡು ಬಂದರೆ ಮಾತ್ರ ಓಪನ್ ಆಗೋದು ಕೀ ಲಾಕರು.
ಹೇಳು ಕಂದ, ಅಪ್ಪಾಜಿ ಬಾಯ್ ಹೇಳು, ಅಪ್ಪಾಜಿ ಬಾಯ್ ಏನು, ತಾತ ಬಾಯ್ ಏನು, ತಾತ ಬಾಯ್, ನಾವು ಟಾಟಾ ಹೋಗ್ತೀವೇನು, ಟಾಟಾ ಹೋಗ್ತೀವಿ, ಟಾಟಾ ಹೋಗ್ತೀವಿ, ಬಾಯ್ ಏನು ತಾತ. ಹೋಗ್ಬತ್ತೀವಿ ಕಣಪ್ಪಾಜಿ, ಹೋಗ್ಬತ್ತೀವಿ ಕಣಮ್ಮ, ಇದ್ರಾ ಬಾಯ್ ಮೇಡಮ್, ನಾವು ಹೋಯ್ತು, ನಾವು ಹೋಗ್ಬತ್ತೀವಿ. ನೀನು ಇಲ್ಲೇ ಅಜ್ಜಿಯರ ಜೊತೆ. ಇದಕ್ಕೆ ಹಿಂಗಾಯ್ತು? ತಿಂದಿದ್ದೇನಾರು ತಿಂದಿತ್ತಾ?
ಲಿಪ್ಸ್ಟಿಕ್ ಲಿಪ್ಸ್ಟಿಕ್
ಲಿಪ್ಸ್ಟಿಕ್ ಅಲ್ಲ.
ನಾವು ಹೊರಡೋ ಇದೇ ಇರಲಿಲ್ಲ. ಒಂದು 2-3 ಡೇಸ್ ಬಿಟ್ಟರೇನೋ ನಾವು ಮಂಡೇ ಹೊರಟ್ವಿ. ಫ್ರೈಡೇ ನಮ್ಮ ಅಮ್ಮನ ಮನೆ ದೇವ್ರದ್ದು ಜಾತ್ರೆ ಇತ್ತು. ಬಟ್ ಅಲ್ಲಿ ಹೆಂಗಿತ್ತು ರೋಡು ಅಂದರೆ ನೀವೇ ನೋಡಿ, ಅಲ್ಲಿರೋದಕ್ಕೂ ಗಾಡಿ ಓಡಾಡಿದ್ರೆ ಮಳೆ ಬರ್ದೇ ಬಿಸಿಲಿಗೆ ಹಂಗೆ ಧೂಳು ಬಂದುಬಿಡ್ತಿತ್ತು. ಸೊ ಯಾಕೆ ಸುಮ್ಮನೆ ಆ ಧೂಳೆಲ್ಲ ಕುಡ್ಕೊಂಡು ಏನಕ್ಕೆ ಇರಬೇಕು, ಜಾತ್ರೆ ಯಾವಾಗಲೂ ನೋಡಿರ್ತೀವಿ, ಸೊ ಹೋಗ್ಬಿಡೋಣ ಅಂತೇಳಿ ಒಂದು ದೊಡ್ಡ ಮನಸ್ಸು ಮಾಡಿ ಹೊರಟೆ. ಬೇಡ ಬೇಡ ಅಂತ ಅಮ್ಮವರೆಲ್ಲ.
ತಿಂಡಿ ಏನು ಬೇಡ, ಕುಂಕುಮ ಕೊಡಿ ಸಾಕು. ಬೇಡ ಆಂಟಿ, ನಂಗೆ ಕಾಫಿ ಕುಡಿಯೋಕ್ಲ, ನಾನು ನಮ್ಮಲ್ಲೂ ಕುಡಿಯೋಕ್ಲ, ಕೇಳಿಬೇಕ ನಮ್ಮ ಅಮ್ಮನ. ಓಯ್ ಈಸಿ. ಹಾಂ ಹಾಂ, ಅಯ್ಯೋ ಅವಳು ಇರ್ತಾಳತ್ತೆ. ಹಾಂ, ಅವಳಿಗೆ ಅಲ್ಲಿ ಇದಾಯ್ತು, ಅಲ್ಲಿ ನೀರು ಇಲ್ಲಿ ನೀರು ಧೂಳ ಆಂಟಿ, ಒಳಗೆ ಹಂಗೆ ಬತ್ತೈತೆ ಒಳೆಯ ಗಾಡಿ. ಇನ್ನು ಜಾತ್ರೆ ಗಾಡಿಗಳು ಹೋಯ್ತಾ ಇದ್ರೆ ಒಂದ್ರಿಂದ ಒಂದು ಇನ್ನೇನು ಕೇಳೋದೇ ಬೇಡ. ಯಾಕೆ ಸುಮ್ಮನೆ ಹೋಗೋಣ, ಅದು ಬೇರೆ ನಾವು ಉಸಲ್ದಂಗೆ ಹೋಗಲ್ಲ ಅವಳು ಮಂಕಳಲ್ಲ. ಎಲ್ಲೋತ್ತೆ ಅವರೆಲ್ಲ ಹೋಗಾರೇನ ಮುಕ್ಕಲ್ಲ. ಬಾಯ್ ಬಾಯ್. ಪಂಚಮಿಚಾಗೆ ಪೂಜೆ ಆಯ್ತಲ್ಲ, ಈ ಕಡೆಗೆ ಬಾ. ಬಾಯ್ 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 ಮಾಡು. ಬಾಯ್ ಬಾಯ್ ಬಾಯ್. ದುಸಿಗೆ ಹೇಳು, ದುಸಿಗೆ ದುಸಿಗೆ ಹೇಳು ಬಾಯ್. ಇದೆಲ್ಲ ಬಂದು ನಿಂತ್ಕೊಂಡು.
ಅಮ್ಮ ಬಾಯ್ ಮಾಡಿ ಎಲ್ಲರೂ.
ಬಾಯ್ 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 ಬಾಯ್.
ಬಾಯ್ ಬಾಯ್. ಹ್ಞೂ, ಇಟ್ಕೊಂಡಿರು 50 ರೂಪಾಯಿ.
ನಮ್ಮ ಮಗ್ಗೆ ಮಂಡೇ ಬಂದರೆ ಸಾಕು ಜಗಮಗ ಜಗಮಗ ಅಂತಿರುತ್ತೆ. ಯಾಕೆ ಅಂದರೆ ಅವತ್ತಿನ ದಿನ ಸಂತೆ ಇರುತ್ತೆ. ಈಗ ವೆಜಿಟೇಬಲ್ಸ್ ಆಗಿರ್ಬೋದು, ಏನಾದರೂ ತಂದಿಟ್ಕೋಬೇಕಂದ್ರೆ ವೀಕ್ಲಿ ಒನ್ ಡೇಸ್ ಓಪನ್ ಇರುತ್ತೆ. ಸೊ ಓಪನ್ ಅಂದರೆ ನಾರ್ಮಲ್ ಇವಾಗೆಲ್ಲ ಶುರು ಆಗ್ಬಿಟ್ಟಿದೆ. ಮುಂಚೆ ಎಲ್ಲ ವೀಕ್ ಕಾಯಬೇಕಿತ್ತು ತರಕಾರಿ ಎಲ್ಲ ತೊಗೊಂಬರೋಕ್ಕೆ. ಫುಲ್ಲು ತರಕಾರಿ, ಬಟ್ಟೆಗಳು ಏನೇನೆಲ್ಲ ಈ ಸಂತೆ ಅಂದರೆ ಎಲ್ಲರಿಗೂ ಗೊತ್ತಿರುತ್ತಲ್ವ, ಹಾಗೆ ಇವಾಗ ಎಲ್ಲ ಕಡೆನೂ ಓಪನ್ ಇರುತ್ತೆ. ವೆಜಿಟೇಬಲ್ ಶಾಪ್ಗಳು ಇಟ್ಕೊಂಡಿದ್ದಾರೆ, ತೊಗೋಬೋದು. ಸರಿ ಅಂತ ಹೇಳ್ಬಿಟ್ಟು ನಾವು ಬಸ್ಸಲ್ಲಿ ಬಂದು ಬಸ್ಸಿಂದ ಕ್ಯಾಬಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಅಂದರೆ ನನ್ನ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಅವ್ನ ಕುಶಾಗ್ರನ ಬರ್ಡೇ ಇದೆ. ಸೊ ಬೇಗ ಬಂದ್ವಲ್ಲ ಅರ್ಲಿ ಅಂತೇಳಿ ಒಂದು 5:30ನ 6:30ನೇನೋ ಆಗಿತ್ತು ಹೋದ್ವಿ. ತುಂಬ ಲೇಟ್ ಆಗಿಬಿಟ್ಟಿದ್ರೆ ನಾವು ಹೋಗ್ತಾ ಇರಲಿಲ್ಲ. ಹೋಗ್ಬಿಟ್ಟು ಹಿಂಗೆ ನೈಟ್ ಹೊರಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೆ ಹೋದ್ವಿ ಡೈರೆಕ್ಟು. ಸೊ ಇವಳು ಇದ್ದಾಳಲ್ವ, ಅವನು ಕರ್ಕೊಂಬನ್ನಿ ಮಮ್ಮಿ, ಕರ್ಕೊಂಬನ್ನಿ ಮಮ್ಮಿ ಅಂತ. ಅವ್ನು ಮಾತ್ರ ನಮ್ಮ ಮನೆಗೆ ಬರಲ್ಲ ಆಯಿತಾ, ಇವಳು ಮಾತ್ರ ಅವ್ರ ಮನೆಗೆ ಹೋಗ್ಬಿಡ್ಬೇಕು. ಸೊ ಅಲ್ಲಿಗೆ ಹೋಗ್ತಿದ್ವಿ. ಬರ್ಡೇ ವ್ಲಾಗ್ ಎಲ್ಲ ನಾಳೆ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೇನೂ ಫಾಲೋ ಮಾಡ್ತಿಲ್ಲ, ಪ್ಲೀಸ್ ಫಾಲೋ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ. Thanks for watching my videos. Love you all. Bye, take care.